ಬಸ್ ಸ್ಟ್ಯಾಂಡ್ ಮಟ್ಟ ಅಂಕರ್ ಕರ್ಕೊಂಡ್ ಬಂದ್ಬಿಟ್ಟಿವ್ಲಿ. ಅಲ್ಲಲ್ಲಿ ಈಕೆ ಬಸ್ ಯಾವಾಗ ಬರುತ್ತೋ ಏನು ಕತಿನೋ. ಹೋಗ್ಬಿಡು ನಡ್ಲಿ ಪಿಂಕಿ, ನಾವು ತಡಿಲಿ, ಅವ್ರ ಊರು ಬಸ್ ಬರ್ತತಿ ಬಂತಂದ್ರೆ ಹತ್ತಿಸ್ ಕಳಿಸ್ಬಿಡುನಂತ. ಅಲ್ಲರೀ ಪಿಂಕಿ, ನೀ ಅದೇ ಕಾಣಕಿತ್ತಿಲ್ಲ ಪಿಂಕಿ. ಲೇ ಯವ್ವ, ಯಾ ನಮೂನಿ ಕುಡ್ಲಲ್ಲಿ ಈಕಿಗೆ ನಿಂದ್ರಾಕ ಆಗವಲ್ದಲ್ಲೇ. ನಾ ಫೇಲ್ ಆದ ಮನ್ಯಾಗ ಎಲ್ಲರೂ ಬೇದರು, ನನ್ನ ಯಾ ತಪ್ಪು ನಾ ಬೇದ. ಪಾರವ್ವ ಮನ್ಯಾಗ ಕುಂತ್ಕೊಂಡು ಓದಿ, ಆ ಅಕ್ಕಿ ಎಷ್ಟು ಮಾರ್ಕ್ಸ್ ತೆಗೆದ್ಲು, ನೀ ಏನು ಮಾಡಿದಿ ಅಂತ ಕೇಳಿದ್ರು. ಎಷ್ಟು ಹೊರ್ಟಾಯ್ತು ಗೊತ್ತೇನ್ರಲೇ ನನಗ. ಇದನ್ನು ಕುಡಿದ ಮೇಲೆ ನನ್ನ ಸಮಾಧಾನ ಆತ. Thanks ಲೇ ಪಿಂಕಿ, ನನ್ನ ಪಾರ್ಟಿ ಕರ್ಕೊಂಡು ಹೋಗಿ ಕುಡಿಸಿದ್ದಕ್ಕೆ thanks ಲೇ. ನನ್ನ ಮನಸ್ಸು ಇವತ್ತು ಹರಿವಾಳಾತು. ನೋಡ್ಲಿ ಹೆಂಗ್ ಮಾತಾಡಕತ್ತಾಳ ಈಕಿ. ನೋಡ್ಲಿ, ಈಕಿ ಕೂಡ ನಿಂತ್ರ ಆಗಂಗಿಲ್ಲ, ನಮ್ಮ ಮನ್ಯಾಗ ಅಂಕರು ಬೈತಾರವ. ನೀನು ಆಕಿ ಬಸ್ ಬಂದಿಂದ ಹತ್ತಿಸಿ ಬಾ, ನಾನಂಕರು ಹೊಕ್ಕಿನಿ. ಲೇ ಈಕಿಗೆ ನಿಂದ್ರಾಕ ಆಗವಲ್ದಲ್ಲೇ, ಕಡಿಕ ಕಂಡಕ್ಟರ್ಗೆ ಹೇಳಿ ಹತ್ತಿಸಿ ಹೋಗ್ಬಿಡುನಂತ. ಅಲ್ಲಲ್ಲಿ ಇಂಥ ಸ್ಥಿತಿ ಈಕಿ ಹೆಂಗೆ ಹೊಕ್ಕಳಲ್ಲಿ? ಅಲ್ಲಕಿ ಬಸ್ ಬಂದಿದ್ದನು ಗೊತ್ತಾಗಂಗಿಲ್ಲ, ಸಿಕ್ಕಾಪಟ್ಟಿ ಕುಡಿದು ಬಿಟ್ಟಾಳಕಿ. ಏ ಅದು ಹೆಂಗಾರ ಹೊಕ್ಕಳ ಬಾರಲ್ಲೇ, ನೀನಂಕರು ಇದ್ದು ಹತ್ತಿಸಿ ಬರ್ತಿದ್ರೆ ಹತ್ತಿಸಿ ಬಾರವ ಯವ್ವ, ನಾ ಹೊಕ್ಕಿನಿ, ನಮ್ಮ ಮನ್ಯಾಗ ಬೈತಾರ. ಅಯ್ಯೋ ನಾನು ಹೆಂಗೆ ಇದು ಮಾಡಲಿ? ಹ್ಞೂ ಏನು ಮಾಡಲಿವ? ಹ್ಞೂ ಆಯ್ತು ತಗೋ, ಹಂಗಾದ್ರೆ ನಾನು ನೀನು ಕೂಡ ಬಂದ್ಬಿಡ್ತೀನಿ. ಈಕಿ ಸಂಬಂಧ ಇಲ್ಲಿ ಎಲ್ಲಿ ನಿಂದಿರ್ಲಿ ನಾನು? ಇನ್ನು ಇವ್ರ ಊರು ಬಸ್ ಎಷ್ಟೊತ್ತಿ ಬರ್ತೈತೋ ಏನೋ. ಆದ್ರೂ ಅಲ್ಲಲ್ಲಿ ಈಕಿನ ಇಲ್ಲಿ ಬಿಟ್ಟು ಹೋಗ್ತೀವಿ, ಈ ನಾಳೆ ಏನು ಕಿನಾರ ಆದ್ರ ನಮ್ಮ ಕೂಡ ಬಂದಿದ್ಲು ಹಿಂಗ ಹಿಂಗ ಅಂದ್ರ ಹೌದಿಲ್ಲ. ಯಾವುದಕ್ಕೂ ಬಸ್ ಹತ್ತಿಸ ಹೋಗುನ್ಲಿ ಅವ್ವ. ನನಗೂ ಒಂಥರ ಬಿಟ್ಟು ಹೋಗಕ್ಕೂ ಮನಸ್ಸು ಬರವಲ್ಲ, ಇತ್ತಾಗ ಮನೆಗೆ ಹೋಗ್ಬೇಕು ಅನ್ನೋದು ಒಂದು ಚಿಂತೆ. ಅಯ್ಯ ಮುಂದಿನ ಮಾತು ಮುಂದೆ ಬಾ, ನಾವೇನು ಮಾಡೋಕ್ಕಾಗತ್ತೆ? ಅಲ್ಲನ ಮುಂದೆಲ್ಲ ಹೇಳಕ್ ಬರ್ತೈತಪ್ಪ, ನಮ್ಮ ಪಪ್ಪ ಪೊಲೀಸ್ ಅದಾರ, ಅವರೆಲ್ಲ ಸರಿ ಮಾಡ್ತಾರ ಬಾ. ಅಲ್ಲನ ಅಲ್ಲಲ್ಲಿ ಈಕಿ ಬಸ್ ಬರೋ ಮಟ್ಟ ಕಾಯ್ಕೊಂಡು ಕುಂದ್ರಾಕ ನಮ್ಗೇನು ತಲೆ ಕೆಟ್ಟೈತೇನ? ಏನಾದ್ರೆ ಏನು, ಹೋಗುನ್ ನಡಿ, ಪರರ ಚಿಂತೆ ನಮಗೆ ತಕಯ್ಯ, ನಡಿ ಹೋಗುನ್. ರೇಣಿ ಇಲ್ಲೇ ನಿಂತ್ಕೋರ, ಇದನ್ನ ನಿಮ್ಮೂರು ಬಸ್ ಇಲ್ಲೇ ಬರ್ತೈತಿ, ಹತ್ಕೊಂಡು ಹೋಗ್ಬಿಡ. ಏ ಹೊಂಟಿ ಬಿಟ್ರೆ ನೀವು? ಅಲ್ಲ ನಮ್ಮ ಊರಿಗೆ ನೀವು ಬಂದು ಬಿಡ್ರಿ, ಅಷ್ಟು ಹೋಗ್ಬಿಡು ನಮ್ಮ ಊರಿಗೆ. ನಾನು ನೆಕ್ಸ್ಟ್ ವೀಕ್ನೇ ಬರ್ತೀನಂತ. ಈಗ ನಮ್ಮ ಪಪ್ಪ ಕಾಲ್ ಮಾಡಕತ್ತಾರ್ಲೆ, ನಾನು ಬರ್ಲ್ಯಾ? ನನ್ನ ಬಸ್ ಬರೋ ಮತ್ತೆ ನಿಂದಿರ್ಬೇಕಿಲ್ಲ ನೀವು. ರೇಣಿ ನಿಂದಿರ್ತಿದ್ವಿ, ನಮ್ಮ ಮಮ್ಮಿ ಪಪ್ಪ ಫೋನ್ ಮಾಡಕತ್ತಾರ್ಲೆ ಅವ್ವ, ಮತ್ತೆ ಬೇದಾಡಕ್ ನಿಂದಿರ್ತಾರ. ಅಲ್ಲ ಇಲ್ಲೇ ಬರ್ತೈತಿ ನಿಮ್ಮ ಬಸ್, ಹತ್ತಿ ಹೋಗ್ಬಿಡಲ್ಲ. ಮತ್ತೆ ನಿನ್ನ ಬಸ್ ಬರೋ ಮಟ ನಾ ಕಾಕೊಂತ ನಿಂತು ಮತ್ತೆ ನಮಗೆ ಹೊತ್ತಾಗತ್ಲೆ. ಪ್ಲೀಸ್ ಲೇ ರೇಣಿ, ನಮ್ದು ಅರ್ಥ ಮಾಡ್ಕೊಂಡಿಟ್ಟು ಪರಿಸ್ಥಿತಿನ. ನೋ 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 ನೋ, ನಿಮ್ಮನ್ನ ಎಲ್ಲಿ ಬಿಡಂಗಿಲ್ಲ ನಾನು. ನನ್ನ ಬಸ್ ಹತ್ತಿಸೇ ಹೋಗ್ಬೇಕು, ನನ್ನ ಬಸ್ ಬರಬೇಕು, ನೀವು ಅದ್ರಾಗ ನನ್ ಕುಂದಿರಿಸಿ ಆ ಕುಂದಿರ್ಸ್ಬೇಕು. ನಾನು ಬಸ್ನಾಗ ಕುಂತ್ಕೊಂಡು ನಿಮ್ಗೆ ಟಾಟಾ ಮಾಡ್ಬೇಕು, ನೀವು ನನಗೂ ಟಾಟಾ ಮಾಡ್ಬೇಕು. ಹಾಂ, ಆ ಹಿಂದೆಗಡೆ ಹೋರಿ. ಇದೇನು ಲೇಪ ಹಿಂಗೆ ಅನ್ನಕತ್ತಾಳ, ಏನು ಮಾಡೋದು? ಈಕೆ ಕೈ ಬಿಡುವಂಗೆ ಕಾಣವಳ್ಳ. ನಾವು ಈಗ ಹೋಗ್ತೀವಿ ಅಂದ್ರೆ ನಮ್ಮ ಬೆನ್ನ ಹತ್ತಿ ಬಂದ್ಬಿಡ್ತಾಳೆ ಈಕೆ. ಈಕೆ ಏನಾರ ಪಂಟ್ ಹೊತ್ತಿ ಹೋಗಿ ನಡೀಲಿ.
ರಿಸಸ್ ಬಂದಾಗ ಹೋಗಿ ಬರೋಣ ಅಂತ ಹೇಳಿ ಹೋಗ್ಬಿಡು ನಡಿ. ಏನು ಎಲ್ಲಿ ಹೋಗ್ಬೇಡ, ಇಲ್ಲೇ ನಿಂತ್ಕೋ. ಈಗೀಗ ಅರ್ಜೆಂಟ್ ರಿಸಸ್ ಅಂತಲೇ ಹೋಗ ಕರ್ಕೊಂಡು ಹೋಗ್ಬರ್ತೀನಿ. ಸರಿ, ಇಲ್ಲೇ ನಿಂತಿರ್ತೀನಿ, ಲಗುನ ಬರ್ಬೇಕಾ ನೀವು? ಹಾಂ ಹಾಂ, ಲಗುನ ಬರ್ತೀವ. ಹುಷಪ್ಪ, ತಪ್ಪಿಸ್ಕೊಂಡ್ರಿ. ಲಗುನ ನಡ್ಲಿ ಹೋಗುನು. ಈ ಸೂರ್ಯ ಬುದ್ಧಿನೇ ಇಲ್ಲ, ಇಷ್ಟು ಲಗು ಕತ್ಲ ಮಾಡ್ಬಿಟ್ಟಿನಿ Surya. This is not fair and fair, not fair fair.
ಪಟ್ಟದ ಕಲ್ಲಿಗೆ ಹೋಗೋ ಬಸ್ಸು ಎತ್ತ ನಿಂದಿರ್ತಾವ ಏನೋ ನನಗರ ಗೊತ್ತಿಲ್ಲ, ಗಣಚರಿಲ್ಲ. ಇಲ್ಲೊಂದು ಹುಡಿ ನಿಂತ ತಡಿ ಕೇಳಿಬಿಡ್ತಾನೆ. ಬೇತಂಗಿ, ಇಲ್ಲಿ ಪಟ್ಟದ ಕಲ್ಲಿಗೆ ಹೋಗೋ ಬಸ್ ಎತ್ತ ನಿಂದಿರ್ತಾವ ಯವ್ವ, ನನಗೆ ಗೊತ್ತಾಗಂಗಿಲ್ಲ, ಒಂದಿಟ್ಟೆ ಹೇಳಿಯವ್ವ.
ಓ ಲೇಡಿ, ಹಾಯ್. ಪಟ್ಟದ ಕಲ್ಲಿಗೆ ಹೋಗ್ಬೇಕ? ಪಟ್ಟದ ಕಲ್ಲಿಗೆ ಪಟ್ಟದದಾಗ ಕಲ್ಲು ಇರ್ತೈತಿ, ಕಲ್ಲಾಗ ಪಟ್ಟದ ಇರ್ತೈತಿ, ಅಷ್ಟೇ. ಅದೇ ಪಟ್ಟದ ಕಲ್ಲು.
ಓ ಇದ್ರ ದುರ್ಗೋ ತಿನ್ಲಿ ಕುಡ್ದತ್ತನವ್ವ, ಎಂತ ಕಾಲ ಬಂತ ಯವ್ವ ಒಲ್ಲೆ. ಹಾ ನೋಡುವ, ಹೆಣ್ಮಕ್ಳು ಸತ್ಯಕರ ಕುಡಿಯುವಂತ ಕಾಲ ಬಂತ ಯವ್ವ. ಇನ್ನು ಈ ಕಣ್ಣಿಲಿ ಏನೇನು ನೋಡುದು, ವಯಸ್ಸರ ವಯಸ್ಸಾಯ್ಕಿವ ನೋಡಿಲ್ಲೇ. ಈಟ್ ವಯಸ್ಸಿನ್ಯಾಗ ಹೆಂಗೆ ಕುಡ್ಕೊಂಡು ತೂರ್ಯಾಡ್ಕೊಂತ ಅಡ್ಡಾಡ್ತಾಳ. ಎಂತ ಅಪ್ಪವ ಏನವ? ಆ ಮಗಳನ್ನ ಕುಡಿಯಾಕ ಬಿಟ್ಟು ಅಡ್ಡಾಡ್ತಾವಂದ್ರ ಅವು ಎಂತ ಇರ್ಬೇಕು, ಎಂತ ಪದ್ಧತಿ ಕಲ್ಸ್ಯಾವ ನೋಡು ಮಕ್ಕಳಿಗೆ. ಈ ಕುಡಿಕೆ ಕೂಡಿ ಏನು ಮಾತ ನಡಿವಾಗ ಹೋಗೋಣ ತನ್ನಗ ಅಲ್ಲೇ ಯಾರನ್ನಾರು ಕೇಳಿದ್ರಾತು.
ಓ ಲೇಡಿ, ಔಟ್.
ಬಿರ್ನ ಬೀಳ್ತತಿ ವಯಸ್ಸಾಗಿಂದ ಮೊಣಕಾಲು ಹಿಡ್ಕೊಳೋದು, ನಡ ಕೈ ಕಾಲು ಬರೀ ಇವ ಬ್ಯಾನಿ. ಮಕ್ಕೊಳಕ್ ಹೋದ್ರ ನಿಟ್ಟು ಪುಟಗ ನಿದ್ದೆ ಬರಂಗಿಲ್ಲ. ವಯಸ್ಸಿನ್ಯಾಗ ಮಕ್ಕೋಬೇಕಂದ್ರ ದಗದ ಮಕ್ಕಳನ್ನ ಜಪಾನ ಜತ್ನ ಮಾಡೋದು ಬರೀ ಇದಾತ. ಈಗ ಮಕ್ಕೋಬೇಕಂದ್ರ ನಿದ್ದೆ ಬರಂಗಿಲ್ಲ. ವಯಸ್ಸಾಗಿಂದ ಇದೆಲ್ಲ ಕತಿ ಐತಿ. ಹ್ಞೂ ವಯಸ್ಸಾಗಿಂದ ತಣ್ಣಗಿರ್ಬೇಕಪ್ಪ ಅಂತೀವಿ, ತಣ್ಣಗಿರಕ್ಕೆ ಎಲ್ಲಿ ಬಿಡ್ತಾವ? ಹುಟ್ಟೋದು ನೋಡುದ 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 ನೋಡುದ. ಹ್ಞೂ ಏನ ಗಂಡು ಮಕ್ಕಳದ ನೋಡುದ, ಏನು ಹೆಣ್ಣು ಮಕ್ಕಳದ ನೋಡುದ, ಏನು ಮೊಮ್ಮಕ್ಕಳದ ನೋಡುದ, ಚಿಂತೆ ಮಾಡಿ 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 ಸಾಕಾಗೋಗೈತಿವ. ಕುನಿ ಹೋಗೋ ಮಟನು ಚಿಂತೆ ಮಾಡುದ. ಬೇಕಂತ ಕುಂತಾಳ ನೋಡಿಕಿ ನಮ್ಮ ಅತ್ತಿ. ಹ್ಞೂ ಕಾಕೊಂತ ಕುಂತಾಳೆ ಈಗ. ನಮ್ಮ ರೇಣು ಬಂದಿಲ್ಲಲ್ಲ, ಅದಕ್ಕೆ ಕುಂದ್ರೋದು. ಇನ್ನು ಬೇಕಂತ ಮೊಮ್ಮಕ್ಕಳಿದ್ರಿಗೆ ನನ್ನ ಮಗಳನ್ನ ಅಸಹ್ಯ ಮಾಡೋದು, ಅವ್ರಿದ್ರಿ ಬೈಯೋದು. ನಮ್ಮ ಅತ್ತಿ ಇಂಥ ಬುದ್ಧಿ ಹಾಕದ ಏನು. ರೇಣುನು ತನ್ನ ಮೊಮ್ಮಗಳ, ಪಾರವ ಚೈತ್ರನು ತನ್ನ ಮೊಮ್ಮಗಳ. ಆ ಆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಹಿಂಗತಿ ಭೇದ ಭಾವ ಮಾಡೋದಕ್ಕ ನನ್ನ ಮಗಳು ಒಟ್ಟ ಸೇರಂಗಿಲ್ಲ ಈಕಿಗೆ. ಎತ್ತಿ ಮಕ್ಕೋಬೇಕಿಲ್ಲ, ಹೊತ್ತಾಗೈತಿ. ಯಾಕ ನಿದ್ದಿನ ಬರವಲ್ದು ಬಿಡ. ಆ ಅಲ್ಲಿ ಹಾಸಿಗ್ಯಾಗ ಹೋಗಿ ಬರೀ ಗಡ್ಡ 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 ಉಳ್ಳಾಡೋದಲ್ಲ, ನಿದ್ದೆ ಬರೋ ಮಟ್ಟ ಗಪ್ನ ಕುಂತ್ರ ಆತಂತೆ ಕುಂತೀನಿ. ಇವ ಅಂಗಾಲೊಂದು ಉರಿಯಾಕತ್ ಬಿಟ್ಟಾವ. ಯಮ್ಮ, ಅಂಗಾಲ್ ಉರಿಯಾಕತ್ತಾವ ಅಂದ್ರ ಕೊಬ್ಬರಿ ತಂದು ಹಚ್ಚಲೆ? ಬ್ಯಾಡವ, ನಾ ಎಲ್ಲ ಹಚ್ಕೊಂತೀನಂತ, ನಿಂದು ಓದ್ಕೊಳೋದೈತಿ ಓದ್ಕೊರಿವ. ಇಲ್ಲಿ ತಡಿ, ಕೊಬ್ಬರಿನೇ ಹಚ್ತೀನಿ, ಹಿತ ಅನಿಸ್ತತಿ. ಬ್ಯಾಡವ, ತಡಿ ತಡಿ, ಕೊಬ್ಬರಿನೇ ಆಗಿಲ್ಲ ಇಟ್ಟಿತ್ತು. ಯಮ್ಮ, ನೀನ್ ಹಿಂದಿರ್ಬೇಕು ನೋಡು ಕೊಬ್ಬರಿನೇ. ಹ್ಮ್ ಇಂಥ ನಾಟಕ ಮಾಡಿ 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 ಒಟ್ಟನು ಬುಟ್ಟಿ ಹಾಕೊಂತಾಳ ಈಕಿ.
ಯವ್ವ ಬ್ಯಾಡ್ ಬಿಡ ಯವ್ವ, ನಾನು ಹಚ್ಕೊಂತಿದ್ದಿಲ್ಲ. ಯವ್ವ ಯಾಕನವ ಕಾಲು ಬಗ್ಗ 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 ಉರಿತಾವ ಹಂಗಾಲ. ನೀರು ಚಂದ ಕುಡಿಬೇಕು, ನೀ ನೀರ ಕುಡಿಯಂಗಿಲ್ಲ, ಹೀಟಾಗೈತಿ ನಿನಗ, ಅದಕ್ಕೆ ಕಾಲು ಅಂಗಾಲ್ ಉರಿಯಾಕತ್ತಾವು. ಏ ನೀರು ಕುಡಿಯಾಕತ್ತಾರ ಒಂದೊಂದು ಚರಿ ನೀರು ಕುಡಿತೀನೋ ಬರೋ ನಾನು. ನೀ ಒಮ್ಮೆ ನೀರು ಕುಡಿದು ಎರಡು ಮೂರು ತಾಸು ಗಪ್ನ ಕುಂತ್ರ ಹದಿನೈದು ನಿಮಿಷಕ್ಕೊಮ್ಮೆ ಒಂದು ಗ್ಲಾಸ್ ನೀರು ಕುಡಿಬೇಕು. ಹ್ಞೂ ನಾ ಹಂಗಲ್ಲವ, ಆಕಳ ಒಂದು ಬಕೆಟ್ ನೀರು ಕುಡಿದು ಹೆಂಗೆ ಗಪ್ಪನ ನಿಂದಿರ್ತತಲ್ಲ ಹಂಗತಿ ಮಾಡಿಬಿಡ್ತೀನಿ. ಹೀಟ್ ಭಾಳ ಆಗೈತಲ್ಲ, ಚಾ ಕುಡಿಬೇಡ ನೀನು, ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಚಾ ಕುಡ್ಕೊಂತ ಚಾ ಕುಡ್ಕೊಂತ ಅಡ್ಡಾಡ್ತಿ ಅಂದಲೇನ ಹಿಂಗತಿ ಆಗೈತಿ ನೋಡಿ. ಹಿಂಬ್ಡ ಹೆಂಗೆ ಹೊಡೆದವು, ಹೀಟಿಗೆ ಹೊಡಿಯೋದು ಹಿಂಬ್ಡ. ಹ್ಞೂ ಹೀಟಿಗೆ ಮೂಲಾಜ್ ಒಂದು ಬಂದು ಬಿಟ್ಟತಿವ, ಏನು ಮಾಡಲಿ, ಕುಂದ್ರಿಸ್ಕೊಡಂಗಿಲ್ಲ. ಆ ಕುಂತ್ನಿ ಅಂದ್ರ ಒತ್ತಿದಂಗೆ ಆಕತಿ ಪಾರವ, ಮುಳ್ಳು ಒತ್ತಿದಂಗೆ ಆಗತ್ತ. ಯಮ್ಮ ಮನ್ಯಾಗ ಎಳ್ನೀರು ಬಾಳೆಹಣ್ಣು ಎಲ್ಲ ಇರ್ತಾವ, ಅವ್ನು ತಿನ್ಬೇಕು, ಎಳ್ನೀರು ಕುಡಿಬೇಕು. ನಮ್ಗೆ ಅವೆಲ್ಲ ನೆನಪ ಆಗಂಗಿಲ್ಲ ಇವ, ಏನ್ ಮಾಡ್ಲಿ ಅಯ್ಯೋ ಈಕೆ ಮಾತು ಕಟ್ಕೊಂತ ಕುಂತ್ಲು, ಇದು ನೋಡಿದ್ರೆ ಇನ್ನೂ ಬರಲಿಲ್ಲ. ಏನು ಮಾಡೋದು ಯವ್ವ, ಏನಾಗತ್ತ ಏನೋ, ಫೋನರ ಎತ್ತವಲ್ದು ಇದು ಹುಚ್ಚಿಗ್ಯಾಂಡಿ ಎತ್ತ ಹೋತ ಏನ ನಮ್ಮ ರೇಣವ. ಸರೋಜಿ ಹೊತ್ತು ಭಾಳ ಆತು, ಅಲ್ಲಿ ವಸ್ತಿ ಬಸ್ನ ಬಂದಂಗ ಆತ, ಆಗಲೇ ಬಸ್ಸಿನ ಸೌಂಡ್ ಕೇಳಿದ್ ನಾನು, ಇನ್ನೂ ಬರ್ಲಿಲ್ಲಲ್ರಿ ಏನವ. ಬಸ್ಸಿ ಬರ್ಲಿಕ್ಕಂದ್ರೆ ಏನಾತು, ಆಕೆ ಗೆಳತಿ ಕಾರ್ ಐತಿ, ಕಾರ್ನ ತಂದು ಬಿಟ್ಟು ಹೋಕ್ಕಾರ. ನಮ್ಮ ಮಾತು ಯಾರು ಕೇಳ್ತೀರಿ? ಸರ್ವತ್ನ್ಯಾಗ ಹೆಣ್ಣು ಮಕ್ಕಳು ಅಡ್ಡಾಡಬಾರ್ದಂತ ಹೇಳಿದ್ರು ಅರ್ತಿಲ್ಲ. ಸರೋಜಿ ಮಗಳಿಗೆ ಬುದ್ಧಿ ಕಲಸು, ಮುಂದೆ ಕುಂತ್ಕೊಂಡು ನೀನ ಹಿಂಗತಿ ಮಾಡಿದೆ ಅಂದ್ರ ಮಗಳು ಆಹಾ ಹದಿಗಾಡ್ತಾಳ. ಅತ್ತೇರ ಸುಮ್ಮನೆ ನೀವೇನಾರ ಮಾತಾಡಕ್ ಹೋಗ್ಬೇಡ್ರಿ. ಮೂರ್ ಹೊತ್ತು ಮನ್ಯಾಗ ಇರ್ಬೇಕನ್ರಿ? ಈಗಿನ ಕಾಲದ ಹುಡುಗಿಯರಾಗಿ ಅವರು ಫ್ರೆಂಡ್ಸ್ ಅಂತ ಇರ್ತತಿ, ಏನೋ ಒಂದ್ ಇರ್ತತಿ, ಅಡ್ಡಾಡ್ತಾರ ಬಿಡ್ರಿ. ಹ್ಞೂ ಇವ್ ಕಂಕ್ರ ಕೈಯ ರೊಕ್ಕ ಇರಂಗಿಲ್ಲ, ಇವು ಹೊರಗೆ ಹೋಗಂಗಿಲ್ಲ, ಇವ್ರಂಗ ನನ್ನ ಮಗಳನ್ನ ಇರೋ ಅಂತ. ಹ್ಞೂ ನನಗೆ ಇರಾಕೆ ಒಬ್ಬಾಕೆ ಮಗಳು, ನಾ ಯಾಕೆ ತಲೆ ಕೆಡಿಸ್ಕೊಳಕ್ ಹೋಗ್ಲಿ? ಪಾಪ ಜೀವನದಾಗ ಚಂದಾಗ ತಿನ್ಕೊಂಡು ಹುಡ್ಕೊಂಡು ಆಡ್ಕೊಂಡು ಇರುವಲ್ಲಕ್ಕ.
ಇಷ್ಟಕ್ಕೊಂದೇ ಬಸ್ ಅದಾವ, ಒಂದು ಸ್ಟಾಪ್ ಮಾಡಲ್ಲ. ಏ ಸ್ಟಾಪ್ ಸ್ಟಾಪ್, ಈ ಜಗತ್ನಾಗ ಯಾರು ಬರೋಬ್ಬರಿನೇ ಇಲ್ಲ. ನಾವು
ಅವನವನ ಲಗುನ ಹೋಗ್ಬೇಕಂದ್ರ ನನ್ನ ಬಸ್ಸ ಸಿಕ್ತಾನವ ನಿನಗ ಸಾಯಕ? ಬ್ಯಾರೆ ಬಸ್ಸಿಗೆ ಹೋಗಿ ಬಿದ್ದು ಸಾಯ್ ಹೋರಿ.
ನಾನ ನಾನು ಯಾಕೆ ಸಾಯ್ಬೇಕು? ನಾ ಏನ್ ತಪ್ಪು ಮಾಡೇನಿ ಅಂತ ನಾ ಸಾಯ್ಬೇಕು?
ಕುಡ್ದು ಬಿಟ್ಟು ಬೀಳಾಕ ನನ್ನ ಬಸ್ಸ ಬೇಕಾಗಿತ್ತ? ಯಾವ ಊರಿಗೆ ಹೋಗ್ಬೇಕು ನೀನು?
ನಾನು ಯಾವ ಊರು?
ನಿಮ್ಮೂರು ಯಾವುದು? ಆ ಬಸ್ಸಿಗೆ ನಾನು ಹತ್ತಿಸ್ತೀನಿ ಬಾರವ. ಸಿಕ್ಕಾಪಟ್ಟಿ ಕುಡಿದು ಬಿಟ್ಟಿ ಅಲ್ಲ, ಇಷ್ಟು ಹೊತ್ತಾಗೈತಿ, ಹಿಂಗತಿ ಕುಡ್ಕೊಂಡು ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡಿದ್ರೆ ಏನು ಕತಿನವ? ಯಾರ ಏನಾರ ಮಾಡಿದ್ರೆ ಹೆಂಗ? ಎಂಥ ಪದ್ದಾಕತ್ತ ಕಲಿಸ್ತಾವೋ ಏನೋ ತಂದೆ ತಾಯಿ ಮಕ್ಕಳಿಗೆ. ನಾಳೆ ಆ ಸುಮ್ಮನೆ ಇಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ ಏನಾರ ಮಾಡ್ಕೊಂಡು ಹೋಕ್ಕವ, ಕಂಡಕ್ಟ್ರು ಡ್ರೈವರಿಗೆ ಅದು ಮಾಡಿದ್ರೆ ಇದನ್ನ ಮಾಡಿದ್ರೆ ಅಂತೇಳಿ ನಮ್ಮ ತಲೆ ಮ್ಯಾಗ ಬಂದ್ಬಿಡ್ತತಿ. ಯಾರ್ದೋ ಮಾಡಿದ ತಪ್ಪಿಗೆ ನಾವು ಅನುಭವಿಸ್ಬೇಕು. ಹೋಗ್ಲವ, ಯಾವ ಊರಿಗೆ ಹೋಗ್ಯಾಕ ನೀನು? ಹೇಳ್ಯಾರ ಹೇಳ, ನಾನಾರ ಬಸ್ ಹತ್ತಿಸ್ತೀನಿ.
ಗುಳೇಗುಡ್ಡ ಅಲ್ಲ, ಬದಾಮಿ ಅಲ್ಲ, ಪಟ್ಟದಕಲ್ಲು ಅಲ್ಲ, ಐಹೊಳೆ ಅಲ್ಲ, ಮತ್ತು ನನ್ನ ಊರು ಯಾವುದು? ಕೆರೂರ ಅಲ್ಲ, ಗದಗ ಅಲ್ಲ, ರೋಣ ಅಲ್ಲ, ನನ್ನ ಊರು ಯಾವುದು?
ಅದನ್ನ ನೀ ಹೇಳ್ಬೇಕು, ನಾ ಹೇಳೋದಲ್ಲ. ಕಂಠ ಪೂರ್ತಿ ಕುಡಿದು ಬಿಟ್ಟಿಯಲ್ಲವ. ಆ ಎಂಥ ಪರಿಸ್ಥಿತಿ ಬಂತು ರಾಮರಾಜ್ಯದೊಳಗ. ಆ ನೋಡು, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತಂದ್ರೆ, ಸ್ವಾತಂತ್ರ್ಯ ಕೊಟ್ರೆ ಹೆಣ್ಮಕ್ಳು ಹಿಂಗ ಮಾಡೋದು? ಎಲ್ಲರಿಗೆ ಹೇಳಂಗಿಲ್ರಿ, ತಪ್ಪು ತಿಳ್ಕೊಬೇಡ್ರಿ ನೀವು. ಇಂಥವು ಇರ್ತಾವ. ಮೊದ್ಲೇಕ್ ಇವಕ್ಕೆ ತಂದೆ ತಾಯಿ ಬುದ್ಧಿ ಕಲ್ಸಿಲ್ಲ, ಅವ್ರು ಕಲ್ಸಿದ್ರ ಇವ್ರು ಯಾಕೆ ಹಿಂಗತಿ ಮಾಡ್ತಿದ್ರ? ಯಾವ ಊರವ ನಿಂದು ಹೇಳು, ಬಸ್ ಹತ್ತಿಸ್ತೀನಿ.
ನನ್ನ ಫ್ರೆಂಡ್ ಪಿಂಕಿ ಬಂದು ಹತ್ತಿಸ್ತಾಳಂತ. ಹ್ಮ್, ಹ್ಮ್, ನಮ್ಮೂರು ಯಾವುದು ಮರೆತು ಬಿಟ್ಟೆ ನಾನು.